ಪತ್ರಿಕೋದ್ಯಮ ಎಂದರೆ ಮಾಹಿತಿಗಳನ್ನು ಜನರಿಗೆ ತಲುಪಿಸುವ ಒಂದು ಸಾಧನ ಎಂದು ಹೇಳಬಹುದು. ಜನರ ಕಷ್ಟಗಳನ್ನು ಆಲಿಸಿ, ನೊಂದಿರುವ ಜೀವಗಳಿಗೆ ನ್ಯಾಯ ಕೊಡಿಸಿ ಜೀವಾಮೃತವಾಗಬೇಕಾಗಿರುವುದು ಪತ್ರಿಕೋದ್ಯಮ ಅಥವಾ ಮಾಧ್ಯಮದ ಅತ್ಯಂತ ಪ್ರಮುಖ ಜವಾಬ್ದಾರಿ. ಸಮಾಜದಲ್ಲಿ ನಡೆಯುವ ಅಕ್ರಮ, ಭ್ರಷ್ಟಾಚಾರ, ಅತ್ಯಾಚಾರ, ದಂಧೆ ಮುಂತಾದ ಕೆಟ್ಟ ವಿಷಯಗಳನ್ನು ಮಾಧ್ಯಮದಲ್ಲಿ ಬಿತ್ತರಿಸಿ ಸ್ವಸ್ಥ ಸಮಾಜವನ್ನು ನಿರ್ಮಿಸುವಲ್ಲಿ ಪತ್ರಿಕೋದ್ಯಮದ ಕಾರ್ಯ ಶ್ಲಾಘನೀಯ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಂತೆ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುವ ಮಾಧ್ಯಮದಲ್ಲಿ ನಮ್ಮ ಕನ್ನಡ ನಾಡಿನ ಸಾವಿರಾರು ಮಹಾನ್ ವ್ಯಕ್ತಿಗಳು ನಿರ್ಭೀತಿಯಿಂದ ನಿಷ್ಪಕ್ಷಪಾತವಾಗಿ ಸುದ್ದಿ ಬಿತ್ತರಿಸಿ ಸ್ವಸ್ಥ ಸಮಾಜವನ್ನು ನಿರ್ಮಿಸಿ, ಪತ್ರಿಕೋದ್ಯಮ ಎಂದರೆ ಜನರ ಮನದಲ್ಲಿ ಒಂದು ಕಲ್ಪನೆಗೂ ಮೀರಿದ ಮುಗ್ಧ ಭರವಸೆ, ಆಸರೆ, ನಂಬಿಕೆಯನ್ನು ಮೂಡಿಸಿದ್ದಾರೆ. ಅತ್ಯಂತ ವಿಷಾದವೆಂದರೆ ಇಂತಹ ಮಹಾನ್ ಇತಿಹಾಸವಿರುವ ಪತ್ರಿಕೋದ್ಯಮದಲ್ಲಿ ಇವತ್ತು ಯಾವುದೇ ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದ ಪದವಿ ಇಲ್ಲದೆ S S L C, P U C ಅದಕ್ಕಿಂತ ಕಡಿಮೆ ಓದಿದವರು, ಓದಲಿಕ್ಕೆ ಬರದವರು ಕೂಡ ಇವತ್ತು ಯೂಟ್ಯೂಬ್ ಚಾನಲ್ಗಳನ್ನು ಮಾಡಿಕೊಂಡು ಜನರಿಂದ ಹಣ ವಸೂಲಿ, ಭಯದ ವಾತಾವರಣ ಮೂಡಿಸುತ್ತಿರುವುದು ನಿಜವಾದ ಪತ್ರಿಕೋದ್ಯಮಕ್ಕೆ, ನಿಜವಾದ ಪತ್ರಕರ್ತರಿಗೆ ಮಾಡುವ ಅತಿ ದೊಡ್ಡ ಅವಮಾನ. ಇತ್ತೀಚಿನ ಈ ವಿದ್ಯಮಾನ.